ಕೃಷ್ಣ ಪ್ರಸಾದ ಪ್ರಕಾಶ್.
ಪ್ರಕಾಶ್ ನಿಮ್ಮ ಹತ್ರ ದೀಕ್ಷೆ ತಗೊಂಡಿದ್ದೆ.
ಪ್ರಕಾಶ್ ಹಾಂ ಹಾಂ. ಇಲ್ಲಿ ಕೃಷ್ಣಪ್ಪ ಒಬ್ಬರು ಬಿಟ್ಟರೆ ಎಲ್ಲರೂ ಹೊಸಬರು. ನಿಮ್ಮೆಲ್ಲರಿಗೂ ನಮ್ಮ ಬೆಂಗಳೂರು ಮನೆಗೆ ಸ್ವಾಗತ ಮಾಡ್ತೀನಿ ನಾನು. ಇದು ನನ್ನ ಮಗನಿಗೋಸ್ಕರ, ಈಗ ಅಮೇರಿಕಾದಾಗಿದ್ದಾರೆ ಅವರು, ಅವರಿಗೋಸ್ಕರ ಒಂದು ಹಿಡಿದಿದ್ದು. ಮುಂದೆ ನಾವು 5-6 ವರ್ಷ ಬಂದಿದ್ದೇ ಇಲ್ಲಿ. ಸುಮ್ಮನೆ ಈಗ ಸಾಧಕ ಜಾಸ್ತಿ ಆಗಿರಲ್ಲ, ಯಾವಾಗಾದ್ರು ಒಂದು ಸಲ ಬರ್ತೀವಿ. ಹೀಗೆ ನಿಮ್ಮಂಥವ್ರು ಕೂಡ ಒಂದು ಸ್ವಲ್ಪ ಸತ್ಸಂಗ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಕೇಳಿಕೊಂಡು, ಯಾಕಂದರೆ ನೀವು ದೂರ ಆಗುತ್ತಲ್ಲ, ಅಲ್ಲಿ ಬರಬೇಕಾದ್ರೆ ತುಂಬ ಯೋಚನೆ ಮಾಡ್ತೀರಿ.
ತುಂಬ ಕಾಯ್ತಾ ಇದ್ದೀವಿ. ನಮ್ಮ ಸೌಭಾಗ್ಯ.
ಸೊ ನೀವು ಬಂದಿದ್ದೀರಿ. ಮತ್ತು ಮೊದಲಿಗೆ ನಿಮ್ಮ ಹೃದಯದಲ್ಲಿ ಆಶಿಸ್ತಕ್ಕಂಥ ಆ ಪರಮಾತ್ಮನಿಗೆ ನಮಸ್ಕಾರ ಹೇಳ್ತಿದ್ದೀನಿ. ಮೊದಲಿಗೆ ತುಂಬ ಆಸಕ್ತಿಯಿಂದ ಕೊಟ್ಟ ಸಮಯಕ್ಕೆ ಮುಂಚೆನೇ ಬಂದಿದ್ದೀರಿ ಪಾಪ, ಏನೋ ಧಾವಂತ. ಈಗ ನೀವೆಲ್ಲರೂ ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರಿ ಗುರುಗಳನ್ನ, ಹೌದಾ? ಬರೀ ಒಂದು ಸಣ್ಣ ಸ್ಕ್ರೀನ್ ಮೇಲೆ ನೋಡ್ತಿರ್ತೀರಿ. ಹಾಂ, ಈಗ ಗುರುಗಳನ್ನ ಸಾಕ್ಷಾತ್ ಭೇಟಿ ಆಗ್ತಕ್ಕಂಥ ಒಂದು ಪ್ರಸಂಗ ಬಂದದ.
ಹೌದು.
ನಾವು ಹಿಂದಿನ ಕಾಲದಾಗ ಕೇಳ್ತಿದ್ದೀವಿ, ಇನ್ನೂ ಒಂದು ಟೆಕ್ನಾಲಜಿ ಮುಂದುವರೆದಿರಲಿಲ್ಲ, ಹೌದಾ? ಅಮೇರಿಕಾದಾಗ ನಾನು ಹೋಗಿದ್ದೆ, ಒಂದು 4-5 ತಿಂಗಳಲ್ಲಿ ಇರುವ ಪ್ರಸಂಗ ಬಂದಿತ್ತು. ಅವಾಗ ಯಾವಾಗ 2006ರಲ್ಲಿ ಅದು, 2006ರಲ್ಲಿ. ಅವಾಗ ಅಂದ್ಕೊತಿದ್ದೆ, ಏನಪ್ಪ ಇದು, ಹಾಂ, ಇಷ್ಟು ಟೆಕ್ನಾಲಜಿ ಮುಂದೆ ಬಂದದ, ಕ್ಲಾಸಸ್ ಎಲ್ಲ ಆನ್ಲೈನ್ ಕ್ಲಾಸಸ್ ಅವಾಗೆಲ್ಲ ಅದು ನೋಡ್ತಿದ್ವಿ ನಾವು ಟಿವಿ ಒಳಗೆ ಕೂತ್ಕೊಂಡು, ಎಲ್ಲೋ ಗುರುಗಳು ಹೇಳ್ತಾರೆ, ಇದು ಹೇಳ್ತಾರೆ, ಏನಿದು ಅಂತಿದ್ದೆ ನಾನು. ಏನು ಯಾಕಂದರೆ ನಮ್ಮಲ್ಲಿ ನಮ್ಮ ಭಾರತೀಯ ಪರಂಪರೆಯೊಳಗೆ ಪ್ರತಿಯೊಂದು ಹೆಂಗದಪ್ಪ ಅಂತಂದ್ರೆ, ಬಹುಶಃ ನೀವೆಲ್ಲರೂ ಗೀತಾ ಭಗವದ್ಗೀತೆ ಓದಿರ್ಬೇಕು. ಅಲ್ಲಿ ಪ್ರತಿಯೊಂದು ಅಧ್ಯಾಯದ ಕೊನೆಗೆ ಒಂದು ವಾಕ್ಯ ಬರ್ತದೆ, ಇತಿ ಗೀತೋಪನಿಷದ್, ಇಂಥ ಅಧ್ಯಾಯ ಸಮಾಪ್ತಿ ಅಂತ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಗೀತೋಪನಿಷದ್ ಅಂತಾರೆ ಅವರು. ಭಗವದ್ಗೀತಾ ಕೂಡ ಒಂದು ಉಪನಿಷತ್ ಅಂತಾರೆ. ಉಪನಿಷತ್ತಿನ ಸಾರ ಸರ್ವಸ್ವ ಗೀತೆಯೊಳಗೆ ಬಂದದ. ಈ ಉಪನಿಷತ್ ಅಂದ್ರೆ ಏನಪ್ಪ ಅಂತಂದ್ರೆ, ನಮ್ಮ ಭಾರತೀಯ ಪರಂಪರೆಯೊಳಗೆ ಗುರುವಿನ ಸಾನ್ನಿಧ್ಯದೊಳಗೆ, ಗುರುವಿನ ಕೆಳಗೆ ಸಾನ್ನಿಧ್ಯದೊಳಗೆ ನೋಡಿ, ಗುರುವಿನ ಸಾನ್ನಿಧ್ಯದೊಳಗೆ ಗುರುವಿನಿಂದ ಕೆಳಗೆ ಕೂತ್ಕೊಂಡು ಭಕ್ತಿಯಿಂದ ಗುರು ಹೇಳಿದ ವಾಕ್ಯಗಳನ್ನ ಶ್ರವಣ ಮನನ ನಿಧಿಧ್ಯಾಸ ಮಾಡಬೇಕು ಅನ್ನೋ ಇದ್ರೊಳಗೆ ಉಪನಿಷತ್ತು ಅಂದರು ಅವರು, ಹೌದಾ? ಇದು ನಮ್ಮ ಭಾರತೀಯ ಪರಂಪರೆ. ಇಲ್ಲಿ ಏನದ, ಗುರು ಒಬ್ಬ ಶಕ್ತಿ ಪುಂಜ, ಇದು ಲಿವಿಂಗ್ ಬಾಡಿ ಇದು, ಹೌದಾ? ಒಂದು ಕಬ್ಬಿಣದ ತಟ್ಟೆಗೆ ಒಂದು ಏನೋ ವೇವ್ಸನ್ನು, ವೈಬ್ರೇಷನ್ಸನ್ನು ಹೀರ್ಕೊಂಡು ಆ ಫ್ರೀಕ್ವೆನ್ಸಿಯನ್ನು ನಮ್ಮ ಟಿವಿಗೆ, ನಮ್ಮ ಮೊಬೈಲ್ಗೆ ಕೊಡ್ತದೆ ಅದು, ಗೊತ್ತಾಯ್ತಲ್ಲ? ನಿರ್ಜೀವ ತಟ್ಟೆ ಅದು, ನಿರ್ಜೀವ ತಟ್ಟೆ. These are living discs. ಇವು ಜೀವಂತ ತಟ್ಟೆಗಳಿವು. ಪರಮಾತ್ಮನ ಶಕ್ತಿಯನ್ನು ಹೀರ್ಕೊಂಡು ಕೊಡ್ತಾವೆ ನಿಮಗೆ. ಸೊ ಗುರು ಸಾನ್ನಿಧ್ಯ ಅನ್ನೋದು ಭಾಳ ಮುಖ್ಯ. ಗುರು ಪರಂಪರೆ ಹಾಗೆ ಬಂದದ. ಅವಾಗೆಲ್ಲ 64 ವಿದ್ಯೆಗಳನ್ನ ಕಲಿಸ್ತಕ್ಕಂಥ ಒಂದು ವಿಧಾನ ಇತ್ತು. ಅದಕ್ಕೆ ಇದೆಂಥದಪ್ಪ ಅಂತಿದ್ದೆ ನಾನು, ಹೌದಾ? ಅವಾಗ ಬೈದಿದ್ದೆ ಅದನ್ನು, ಟೆಕ್ನಾಲಜಿಯನ್ನು. ಬಟ್ ನಾವೆಲ್ಲರೂ ಅದನ್ನೇ ಬಳಸ್ತಾ ಇದ್ದೀವಿ ಈಗ. ನಾವೇನು ಕಮ್ಮಿ ಇಲ್ಲ, ಅಮೇರಿಕ ಕಮ್ಮಿ ಇಲ್ಲ, ಲಂಡನ್ ಕಮ್ಮಿ ಇಲ್ಲ. ನಮ್ಮಲ್ಲೂ ಕೂಡ ಮಕ್ಕಳದ ಸರ್ವಸ್ವ ಅಂದ್ರೆ ಪುಸ್ತಕ ಓದು, ಈ ಸುಮ್ಮನೆ ಪುಸ್ತಕ ಅದು ಎಲ್ಲ ಇಂಟರ್ನೆಟ್ ಎಲ್ಲ ಸಿಗುತ್ತದೆ. ಅಂಗೈಲಿ ಆಕಾಶ ಅಂತ ಹೇಳ್ತೀವಲ್ಲ, ಹಂಗೆ ಮೊಬೈಲ್ನೊಳಗೆ ಸರ್ವಸ್ವದ ಬ್ರಹ್ಮಾಂಡ ತೋರಿಸ್ತದಲ್ಲ. ಬಟ್ ಏನೇ ತೋರಿಸಿದ್ರು ಸಹಿತ ಗುರುವಿನ ಮುಂದೆ ಕೂತ್ಕೊಂಡು ಹೀಗೆ ವಾಣಿ ಹೇಳ್ತದಲ್ಲ, ಇದ್ರ ಮಜಾ ಅದರಲ್ಲಿ ಬರಲ್ಲ.
ನಿಜ ನಿಜ.
ಏನಿದ್ರೆ ಸ್ಕ್ರೀನು, ಪುಟ್ಟ ಸ್ಕ್ರೀನು, ಹೌದಾ? ಗುರುವಿನ ಪ್ರತಿಬಿಂಬ. ಬಟ್ ಆ ವೈಬ್ರೇಷನ್ಸ್ ಬೇರೆ, ಈ ವೈಬ್ರೇಷನ್ಸ್ ಬೇರೆ. ಗುರುವಿನ ಸ್ಪರ್ಶದಿಂದ, ಗುರುವಿನ ವಾಣಿಯಿಂದ ನೀವು ಪುನೀತರಾಗ್ತೀರಿ. ಶಿಷ್ಯರಂತೂ ಅನ್ನಿಸ್ಕೊಂಡವರು, ಆಕಾಂಕ್ಷಿಗಳು, ನೀವು ಜ್ಞಾನದ ಆಕಾಂಕ್ಷಿಗಳು. ಬಟ್ ಜ್ಞಾನಕ್ಕಾಗಿ ನೀವು ಯಾರೂ ಬಂದಿಲ್ಲ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಬಂದಿದ್ದೀರಿ ಈಗ.
ನಿಜ ಗುರೂಜಿ.
ಜ್ಞಾನವನ್ನು ಜ್ಞಾನ ಬೇಕಾಗಿಲ್ಲ ನಿಮಗೆ.
ಬೇಕು ಗುರೂಜಿ, ಬೇಕು.
ಅದು ಬೇಕು. ಜ್ಞಾನ ಇದ್ರೆ
ಜ್ಞಾನ ಬೇಕಾಗಿಲ್ಲ ನಿಮಗೆ, ಸಮಸ್ಯೆಗಳ ಪರಿಹಾರ ಬೇಕೀಗ. ಯಾಕಂದರೆ ಇದು ಕಲಿಕಾಲ ಅಂತಾರ. ಏನಾಗಿದೆ, ಟೆಕ್ನಾಲಜಿ ಭಾಳ ಮುಂದುವರೆದಿರಬಹುದು, ಬಟ್ ನಾವು ಸೋತೀವಿ, ಎಲ್ಲೋ ಸೋತ್ ಬಿಟ್ಟಿವಿ. ಟೆಕ್ನಾಲಜಿ ಎಲ್ಲ ಕೊಟ್ಟದ್ದು, ಎಲ್ಲ ಕೊಟ್ಟದ್ದು, ಏನು ಕೊಟ್ಟಿಲ್ರಿ? ಅದನ್ನು ತೆಗೆದ್ರೆ ನಿಮಗೆ ಎಲ್ಲಿ ಏನು ಹಾಕಬೇಕು, ಮನೆಗೆ ಬಣ್ಣ ಹೆಂಗೆ ಬರೀಬೇಕು, ಪೇಂಟರ್ ಹೆಂಗೆ ಕರ್ ಎಲ್ಲ ರೀ, ಏನೇನು ಇಲ್ಲ ಅಂತ ಅನ್ನೋಂಗಿಲ್ಲ ಅಲ್ಲಿ, ಹೌದಾ? ಬಟ್ ಇದೇ ಮೊಬೈಲ್ನೊಳಗೆ, ಇದೇ ಇಂಟರ್ನೆಟ್ನೊಳಗೆ ನಿಮ್ಮನ್ನು ಸುಖದಿಂದ ಇಡೋದು ಹೆಂಗೆ ಅನ್ನೋದು ಗೊತ್ತಿಲ್ಲ, ಸಮಾಧಾನದಿಂದ ಇರೋದು ಹೆಂಗೆ ಅನ್ನೋದು ಗೊತ್ತಿಲ್ಲ. ಕೊಡ್ತಾರೆ ನಮ್ಮಂಥ ಸಾಕಷ್ಟು ಗುರುಗಳು ಅದಾರ, ಆದ್ರೆ ಪ್ರತಿಯೊಂದರಲ್ಲೂ ಮೋಸದ, ಪ್ರತಿ ಕ್ಷಣಕ್ಕೂ ಮೋಸದ.
Shiva jumping.
ನಿಮ್ಮ ದೌರ್ಬಲ್ಯವನ್ನು ಬಂಡವಾಳ ಮಾಡ್ಕೊತಾರೆ ಅವರು. ನೀವು ಎಷ್ಟು ಮುಗ್ಧರಿದ್ರಿ ಗೊತ್ತದ. ನಾವೊಂದಿಷ್ಟು ಏನು ಕಳ್ಸೋಣ, ಗುರುದೇವ್ ಹಂಗ್ರಿ ಹೀಗ್ರಿ ಅಂತೀರಿ, ಹಿಂಗೆ ಮಾಡ್ಬೇಕು ಹೋಗ್ಬೇಡ್ರಿ. ಇದನ್ನು ದುರುಪಯೋಗ ಮಾಡ್ಕೊತಾರೆ ಮಂದಿ. ಎಷ್ಟೋ ಜನ ನನ್ನ ಕಡೆ ಬರ್ತಾರೆ, ಗುರುಗಳ ನಾನು ನನ್ನ ಹೆಂಡತಿ ಮಾತು ಕೇಳಿದ್ರು ಅಂತ ಕೂಡ ಒಬ್ಬರ ಕಡೆ ಹೋದೆ, ಇದು ಯೂಟ್ಯೂಬ್ನಾಗ ಬಂದಂಥ ಒಂದು ಕಡೆಯಿಂದ 55,000 ಕೊಟ್ಟಿನಿ, ಏನೂ ಆಗೇ ಅಂತ ಬರ್ತಾರೆ. ಮತ್ತೊಬ್ರು 2 ಲಕ್ಷ ಕಳ್ಕೊಂಡಾರ, ಮತ್ತೊಬ್ರು 3 ಲಕ್ಷ ಕಳ್ಕೊಂಡಾರ. ರೊಕ್ಕದ ಸುಲಿಗೆ ನಡೆದದಲ್ಲಿ. ಅಲ್ಲಿ ಸಾಚಾತ ಅನ್ನೋದು ಯಾರೂ ಇಲ್ಲವೇ ಇಲ್ಲರಿ.
ಸಾಚಾತನನೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಅದು ಮೊಬೈಲು ಕೊಟ್ಟದ ಕರೆ, ಆದ್ರೆ ಆ ಸಾಚಾತನ ಕೊಡಲಿಲ್ಲ. ಮೋಸ ಮಾಡೋದು ಕಲಿಸ್ತದು, ಹೃದಯವನ್ನು ಛಿದ್ರ ಛಿದ್ರ ಮಾಡೋದು ಕಲಿಸ್ತು, ಗಂಡ ಹೆಂಡತಿನ ದೂರ ಮಾಡೋದು ಕಲಿಸ್ತು, ಮಕ್ಕಳ ಪ್ರೀತಿಯನ್ನು ಕಸ್ಕೊಂತು. ಏನಿಲ್ಲ, ಎಲ್ಲ ಆರ್ಟಿಫಿಷಿಯಲ್, ಎಲ್ಲ ಆರ್ಟಿಫಿಷಿಯಲ್, ಎಲ್ಲ ನೀವು ಕಾಗದದ ಹೂಗಳು, ನೀವು ಭಾವನೆನೇ ಇಲ್ಲ, ಭಾವನೆ ಸತ್ತು ಹೋಗ್ಬಿಟ್ಟವು. ಒಬ್ರು ಆ್ಯಕ್ಚುಲಿ ಫೋನ್ ಮಾಡ್ತಾರೆ, ಗುರುಗಳು ಈಗ ಕಾರ್ ಗಾಡಿ ಹೊಂಟತಲ್ಲ, ನನಗೆ ಜೀವನ ಸಾಕು ಸಾಕಾಗ್ಬಿಟ್ಟತ್ತ, ನಾ ಎಲ್ಲ ಕುಟುಂಬದವರು ನಾವು ಕಾರ್ ಗಾಡಿಯಾಗ ಅದೀವಿ, ಇದು ಆಕ್ಸಿಡೆಂಟ್ ಆಗೋಂಗೆ ಮಾಡಿಬಿಟ್ರಲ್ಲ ಏನ್ರ ಅಂತ. ಆಕ್ಸಿಡೆಂಟ್ ಆಗ್ಬೇಕಂತ ಯಾರು ಕೇಳ್ತಾರೆ ಇದನ್ನು? ಆಕ್ಸಿಡೆಂಟ್ ಆಗ್ಬೇಕಂತ ಏನೋ ಅವರು ಕಾರು ಯಾಕಂದ್ರೆ ಎಲ್ಲ ಸತ್ತು ಹೋಗ್ತೀವಿ, ನನಗೆ ಜೀವನವನ್ನು ಎದುರಿಸ್ಲಿಕ್ಕೆ ಆಗುತ್ತಾ ಇಲ್ಲ, ಈ ಜೀವನವನ್ನು ಎದುರಿಸ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಗಂಡ ಒಂದು ಕಡೆ ಒಂಥರ ಅದನ, ಮಗ ಒಂಥರ ಅದನ, ನೆರೆಹೊರೆ ಒಂಥರ ಅದರ, ಅವು ಒಂಥರ, ಅಪ್ಪ ಒಂಥರ, ಬಂಧು ಬಾಂಧವರು ಒಂಥರ, ಎಲ್ಲರೂ ನನ್ನ ಹಿಕ್ಕಿ ಹಿಕ್ಕಿ ತಿನ್ನಾಕತ್ಯಾರ, ನನಗೆ ಜೀವನ ಅಧೂರಾಗೈತೆ, ನನಗೆ ಸಾಕ್ರಿ, ಅವ್ರು ಸತ್ರ ಒಟ್ಟರು ಕೂಡ ಸಾಯ್ಬೇಕಾಗೈತಿ, ಮತ್ತು ಹೆಂಗೆ ಸಾಯ್ಬೇಕು, ಅದಕ್ಕೆ ಆಕ್ಸಿಡೆಂಟ್ ಮಾಡಿಸ್ಬಿಡ್ರಿ ಹೆಂಗಾರು ಮಾಡಿ ಅಂದರೆ ಎಷ್ಟು ದುಃಖ ಇರಬೇಕು ಒಳಗಡೆ, ಎಷ್ಟು ಸಮಸ್ಯೆಗಳಿಂದ ಜರ್ಜರಿತರಾಗಿರ್ಬೇಕು, ಹೌದಾ? ಆದ್ರೆ ಏನು ಹೇಳಬೇಕು, 1974ರಿಂದ ಹಿಡ್ಕೊಂಡು 96ರ ಅವಧಿಯವರೆಗೆ 22 ವರ್ಷ ಈ ವಿದ್ಯೆಯನ್ನು ನಾನು ಕಲ್ತ್ಕೊಂಡೆ. ಕಲ್ಕತ್ತಾ, ಬೆಂಗಾಲ್ದೊಳಗೆ, ದಿಲ್ಲಿ ಒಳಗೆ, ಋಷಿಕೇಶ್ದೊಳಗೆ, ಇವನ್ ಕೇರಳದೊಳಗೆ. ಯಾಕಂದ್ರೆ ನಾನು ಮೂಲತಃ ಒಬ್ಬ ಯೋಗ ಗುರು ಅಷ್ಟೇ, ಯೋಗ ಗುರು ಅಷ್ಟೇ, ಯೋಗವನ್ನು ಕಲಿಸ್ತಾ ಇದ್ದೆ. ಆದ್ರೆ ಏನಾಗಿದೆ ಪರಿಸ್ಥಿತಿ, ಅವಾಗಲೂ ಕೂಡ ನಾನು 1964ರಿಂದ ಯೋಗ ಕಲಿಸಾಕತ್ತೀನಿ. ಎಷ್ಟು? 1964ದಿಂದ, ಹೌದಾ? 64ದಿಂದ 62 ವಯಸ್ಸಾತಿ ಕಲ್ಸಾಕತ್ತಿ, 62 ವರ್ಷ ಆದ್ ಕಲ್ಸಾಕತ್ತಿ, ಕಲೀಲಿಕ್ಕಲ್ಲ ಕಲ್ಸಕತ್ತಿ. ಬರೀ ಒಬ್ಬ ಯೋಗ ಗುರು ಆಗಿದ್ದೆ. ಬರ್ತಾ ಬರ್ತಾ ಏನಾತಪ್ಪ ಅಂತಂದ್ರೆ, ಜನರ ಸಮಸ್ಯೆಗಳನ್ನು ಕೇಳಿ ಸ್ಪಂದಿಸ್ಲಿಕ್ಕೆ ಹತ್ತಿದ್ದಲ್ಲ, ಜನ ಯೋಗ ಬಿಟ್ಟರು, ನನಗೆ ಹಂಗಾಗೈತಿ, ನಮ್ಮ ಅತ್ತೆ ಕಾಡ್ತಾಳ, ನನಗೆ ಮದುವೆ ಆಗಿಲ್ಲ, ನನ್ನ ಮಕ್ಕಳಾಗಿಲ್ಲ, ನನ್ನ ಮಕ್ಕಳು ಹಿಂಗೆ, ಇಂಥ ಸಮಸ್ಯೆಗಳನ್ನು ತೊಗೊಂಬರ್ತಾರೆ. ಏನು ಮಾಡೋದು? ಈ ಬರೀ ಯೋಗ ಬಿಟ್ಟು ಇದೇ ಸಮಸ್ಯೆಗಳನ್ನ ಬಗೆಹರಿಸೋದಾಗಿತ್ತು ನನ್ನ ಬಾಳೆ. ಈಗ ಎಷ್ಟು ಸಮಸ್ಯೆ ಈಗ ಹಿಂಗೆ ಅದಿರಲ್ಲ, ಎಲ್ಲರಿಗೂ ನೋಡ್ಲಿಕ್ಕೆ ಭಾಳ ಚಂದ ಅನ್ಸುತ್ತೆ. ಹೃದಯ ಬೆಂಕಿ ಐತಿ, ಬೆಂಕಿ ಹೊಟ್ಯಾಗ ಬೆಂಕಿ ಐತಿ, ಎದೆಯಾಗ ಬೆಂಕಿ ಐತಿ, ಹೇಳ್ಕೊಳ್ಳಾರ್ದ ಬೆಂಕಿ ಅದು, ಹೇಳಿಕೊಳ್ಳಲಾರ್ದ ಬೆಂಕಿ ಅದು. ಬಸವಣ್ಣವ್ರು ಹೇಳ್ತಾರೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ನಿಂತರೆಲ್ಲ ಖುಷಿದೊಡೆ, ನಿಂತ ನೆಲ ಕುಸಿದೊಡೆ ಇದ್ದು ಹೌದಾ? ಏನು ಮಾಡೋದು? ಯಾರಿಗೆ ದೂರೋದು? ತಾಯ ಹಾಲ ವಿಷವಾದೊಡೆ ಯಾರಿಗೆ ದೂರೋದು? ಈಗ ಹಂಗಾಗತ್ತೈತಿ ರೀ. ಎಂದೋ ಹೇಳ್ಯಾರ ಶರಣರು, ಇವತ್ತು ನಿಂತ ನೆಲ ಕುಶಕತ್ತೈತಿ, ಧರಾಶಾಯಿ ಆಗತ್ತೀರಿ. ತಾಯಿನ ಈಗ ತಾಯಿ ಅನ್ನೋದು ದೊಡ್ಡ ಇದು ಅಲ್ಲ. ಈಗ ತಾಯಿನ ಮಕ್ಕಳನ್ನ ಕೊಲ್ತಕ್ಕಂಥ ಪ್ರಸಂಗಗಳು ಬರಕತ್ತವ. ಮಕ್ಕಳು ತಾಯಿನ ಆಸ್ತಿ ಸಲುವಾಗಿ ತಂದೆ ತಾಯಿನ ಕೊಲ್ತಕ್ಕಂಥ ಪ್ರಸಂಗಗಳು ಕ್ರಿಯೇಟ್ ಮಾಡಕತ್ತೀನಿ ನಾನು. ನೀವು ಪೇಪರ್ನಾಗ ಇದನ್ನು ನೋಡ್ತೀರಿ, ನೆಟ್ನಾಗ ಇದನ್ನು ನೋಡ್ತೀರಿ, ಯೂಟ್ಯೂಬ್ನಾಗ ಇದನ್ನು ನೋಡ್ತೀರಿ. ಎಲ್ಲಿಗೆ ಬಂತು ಕಾಲ ಅಂತ. ನಾವೆಲ್ಲರೂ ಯಾಕೆ ಬದುಕಿವಪ್ಪ ಅಂತಂದ್ರೆ ಸತ್ತಿಲ್ಲ ಅಂತ ಬದುಕಿವಿ ಅಷ್ಟೇ. ಸತ್ತಿಲ್ಲ ಅದಕ್ಕೆ ಬದುಕಿವಿ. ಸಾಯಕ್ಕೆ ಮನಸ್ಸದ, ಆದ್ರೆ ಸಾಯಕ್ಕೆ ಧೈರ್ಯ ಇಲ್ಲ. ಸಾಯಕ್ಕೆ ಮನಸ್ಸು ಬರ್ತದ, ಪದೇ ಪದೇ ಸತ್ತೋಗ್ಬೇಕು. ಏನು ಸುಖ ಅದ ಇದ್ರಾಗ? ಸತ್ತೋಗ್ಬೇಕು ಅನ್ಸುತ್ತ, ಧೈರ್ಯ ಇಲ್ಲ. ಯಾಕೆ ಅರ್ಧ ಬರ್ಧ ಆಗಿ ಉಳ್ಕೊಂಡ್ರೆ ಈ ಮತ್ತೇನದ? ಕರೆಂಟ್ ಹೋಗ್ತೀನಿ, ಅರ್ಧ ಆಗಿ ಉಳ್ಕೊಂಡ್ರೆ, ರೈಲಿಂಗ್ ಇದನ್ನ ಉಂಡ ಕೂಡ ಹೋಗ್ತೀನಿ, ಅರ್ಧ ಆಗಿ ಉಳ್ಕೊಂಡ್ರೆ, ಹೀಗೆಲ್ಲ ಭಯ. ಅದಕ್ಕೂ ಭಯ, ಉಳಿದ್ರೂ ಭಯ, ಜೀವನಕ್ಕೂ ಭಯ, ಭಯ ಭಯ ಭಯ. ನಾಳೆಗೆ ಭಯ, ನಿನ್ನೆಗೆ ಭಯ, ಇವತ್ತಿನ ಭಯ, ಎದುರಿಸಲಿಕ್ಕೆ ಆಗ್ತಾ ಇಲ್ಲ. ಒಬ್ಬ ಅಗದಿ ಫೇಮಸ್, ಇಡೀ ಏಷ್ಯಾ ಖಂಡದೊಳಗೆ ಒಬ್ಬ ಸರ್ಜನ್, ಅತ್ಯುತ್ತಮ ಸರ್ಜನ್, 92 ಇಯರ್ಸ್ ಆಗಿತ್ತು. ಅವ್ರ ಮಗ ದಿನ ಒದಿತಿದ್ದ, ನಾವು ಎಷ್ಟು ಕಾಡ್ತೀನಿ ನನಗಂತ ತಿಳ್ಕೊಂಡು ಕಣ್ಣ ನೀರು ಬರಬೇಕು. ಎಷ್ಟು ಲಕ್ಷಗಟ್ಟಲೆ ಮಂದಿ ಪ್ರಾಣ ಉಳಿಸಿ ಸರ್ಜನ್ ಅವ. ಏನಿಲ್ಲ, ಎದಕ್ಕೆ ಕಾರಣಪ್ಪ, ಎದಕ್ಕೆ ಹಂಗೆ ಮಾಡ್ತೀವಿ ಅಂತಂದ್ರೆ, ಇವನವನ ಸುಂಬಳ ಸೀರ್ತಾನ, ಯಾಕೆ ಉಳಿತಾನ, ಎದಕ್ಕೆ ಸುಂಬಳ ತೊಗೊಂಡು ಒರೆಸ್ತಾನ, ಅಸಹ್ಯ ರೀ. ನಾವು ಬಂದು ಬಂದಾಗ ಸುಳಿ ಮಗ ಅಂತ ಅಂತಿದ್ರು. ಅಪ್ಪಗ ಅಪ್ಪಗ ಇದೇ ಮಕ್ಕಳನ್ನ ಇವ್ರು ಸಂಬಳ ಸುರಿಸಿ, ಇವ್ರು ಹೇರು ಒರೆಸಿ ಬೆಳೆಸಿದ ತಂದೆ ತಾಯಿಗಳು ಈಗ ತಂದೆ ಅವ್ರ ಮಕ್ಕಳಾಗ್ಬಿಡ್ತಾರೆ. ತಂದೆ ತಾಯಿಗಳು ಮಕ್ಕಳಾಕರ ಒಳ್ಳೆ. ಇವ್ರು ತಂದೆ ತಾಯಿಯಾಗಿ ತಂದೆಯನ್ನು ಮಗನಾಗಿ ಸ್ವೀಕಾರ ಮಾಡ್ಕೊಂಡು ಇದು ಮಾಡಬೇಕು. ಆದ್ರೆ ಆ ಕಾಲ ಹೋಯ್ತು, ಆ ಕಾಲ ಹೋಯ್ತು. ಮಕ್ಕಳನ್ನ ಪ್ರೀತಿ ಮಾಡೋ ಕಾಲ ಐತಿ ಇವತ್ತು, ತಂದೆ ತಾಯಿನ ಪ್ರೀತಿ ಮಾಡೋ ಕಾಲ ಹೋಯ್ತು. ಚಿಲ್ಡ್ರನ್ ಓರಿಯೆಂಟೆಡ್ ಬಂದತಿ, ಪೇರೆಂಟ್ ಓರಿಯೆಂಟೆಡ್ ಹೋತ್ ಕಾಲ ಐತಿ. ಅದು ಯಾರು ಯಾರೂ ಇಲ್ಲ, ಯಾರು ಯಾರೂ ಇಲ್ಲ ಅಂದಾಗ ನಿಮ್ಗೆ ಇದನ್ನು ನಾ ಹೇಳೋದು ಏನೂ ಅನಿಸೋದಿಲ್ಲ. ನಿಮ್ಮ ಮಕ್ಕಳು ಕೈ ಕೊಡಬೇಕು, ಮಕ್ಕಳು ಹೊರಗೆ ಹಾಕಬೇಕು, ಹೇತು ಒದಿ ಒದ್ದು ನೀ ಅಂತದೇ ನಡೀತಿ ಅನ್ಬೇಕು, ಒಬ್ಬರ ಬೀದಿ ಬರಬೇಕು. ಅವಾಗ ದೇವರ ಯಾರು ಯಾರೂ ಇಲ್ಲ, ಗುರುಗಳು ಹೇಳ್ತಿದ್ರು ಖರೆ ಅದ ಅಂತ ಮನಸ್ಸು ರೋಧಿಸ್ತದೆ. ಅವಾಗ ಎಲ್ಲಿ ಮಠ ನಿಮಗೆ ವೈಯಕ್ತಿಕವಾಗಿ ಧಕ್ಕೆ ಆಗೋದಿಲ್ಲ, ವೈಯಕ್ತಿಕವಾಗಿ ದುಃಖ ಬರೋದಿಲ್ಲ, ಅಲ್ಲಿ ಮಠ ಸೊಕ್ಕು ಇದ ಅಹಂಕಾರದಾಗ ಹೋಗ್ತೀರಿ ನೀವು, ಹಾಳಾಗಿ ಸೊಕ್ಕನಾಗ ಇರ್ತೀರಿ ನೀವು. ಈ ಸೊಕ್ಕನ್ನು ದೇವರು ಮುರಿತಾ ಹೋಗ್ತಾನೆ, ಮತ್ತು ಎಚ್ಚರಿಕೆ ಆಗೋದೇ ಇಲ್ಲ.
ನೀವೆಲ್ಲರೂ ತಿಳ್ಕೊಂಡಿರಿ ಈ ಭೂಮಿಗೆ ಮಜಾ ಮಾಡಕ್ಕೆ ಬಂದಿರಿ ಅಂತ ತಿಳ್ಕೊಂಡು. ಮಜಾ ಮಾಡಕ್ಕೆ ಬಂದಿಲ್ಲ, ಕರ್ಮ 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 ಭೋಗ್ಸಾಕೆ ಬಂದಿರಿ ನೀವು. ಸುಮ್ಮನೆ ಬಂದಿರೇನಿಲ್ಲ, ಅದು ಸುಮ್ಮನೆ ಭೋಗಿಸ್ರಿ. ಮಕ್ಳು ಕಷ್ಟ ಕೊಡ್ತಾರೆ, ಭೋಗಿಸ್ರಿ. ಹೆಂಡತಿ ಕಷ್ಟ ಕೊಡ್ತಾಳೆ, ಭೋಗಿಸ್ರಿ. ಗಂಡ ಕಷ್ಟ ಕೊಡ್ತಾನೆ, ಭೋಗಿಸ್ರಿ. ಅತ್ತಿ ಮಾವ ಕಷ್ಟ ಕೊಡ್ತಾರೆ, ಭೋಗಿಸ್ರಿ. ಯಾಕಂದ್ರೆ ನೀವು ಎಷ್ಟು ಭೋಗಿಸ್ರಿ ಅಷ್ಟು ಕಮ್ಮಿ ಆಗುತ್ತೆ. ಅದು ನಿಮಗೆ ಧಾವಂತದ ಬೇಗ ಮುಗಿಬೇಕು. ನಾವು ಸುಖ ಪಡಕ್ಕೆ ಬಂದಿರಿಲ್ಲ, ಇವ್ರು ಕಷ್ಟ ಪಡಕತ್ತಾರ. ಈ ಭೂಮಿಗೆ ನಾನು ಚೈನ್ ಹೊಡ್ಯಾಕೆ ಬಂದೇನೆ ಅಂತ ತಿಳ್ಕೊರಿ ನೀವು. ಎಷ್ಟು ಮಜಾ ಮಾಡ್ಬೇಕಂತ ಬಂದೀನಿ, ಇವರೆಲ್ಲ ಕಷ್ಟ ಕೊಡಬೇಕು. ಇವ್ರು ಕಷ್ಟ ಕೊಡ್ತಾರೆ, ಅವ್ರು ಕಷ್ಟ ಕೊಡ್ತಾರೆ, ಎಲ್ಲರೂ ಕಷ್ಟ ಕೊಡೋದು ಏನಾರು ಮಾಡಿರಿ ಅಂತಾರೆ. ನೋ, ಅವ್ರು ಯಾರು ಕಷ್ಟ ಕೊಡೋರು? ನಿಮ್ಮ ಕರ್ಮಗಳು, ನಿಮ್ಮ ಕರ್ಮಗಳು ಇವರ ರೂಪದೊಳಗೆ ಕಷ್ಟ ಕೊಡ್ತಾವೆ. ನಿಮ್ಮ ಕರ್ಮಗಳು ಅತ್ತಿ ರೂಪದಾಗ ಕಷ್ಟ ಕೊಡ್ತಾವೆ. ನಿಮ್ಮ ಕರ್ಮಗಳು ಮಕ್ಕಳ ರೂಪದಾಗ ಕಷ್ಟ ಕೊಡ್ತಾವೆ. ನಿಮ್ಮ ಕರ್ಮಗಳು ತಂಗಿ ಅಕ್ಕ ಅವ್ರ ಮೂಲಕ ಕಷ್ಟ ಕೊಡ್ತಾವೆ. ಈಜಿ ಇಲ್ಲದು ಬದುಕು ಕೃಷ್ಣಪ್ಪ. ನೀವು ತಿಳ್ಕೊಂಡಿರಿ ಎಲ್ಲ ನಮ್ಮಂಗೆ ಆಗ್ಬೇಕಂತ ತಿಳ್ಕೊಂಡು. ಎಲ್ಲ ನಿಮ್ಮಂಗೆ ಇರುವುದಿಲ್ಲ. ಎಲ್ಲ ನಿಮ್ಮಂಗೆ ಇದ್ರೆ ಮತ್ತೆ ಸೊಕ್ಕ ಬರ್ತದೆ ಮತ್ತಿಟ್ಟು. ಈಗ ಎಷ್ಟೆಲ್ಲ ಕಷ್ಟ ಕೊಟ್ಟರು ಸಹ ಸೊಕ್ಕದ ನಿಮಗೆ. ದೇವರು ಸಾಕಷ್ಟು ಕಷ್ಟ ಕೊಟ್ಟರು ಸೊಕ್ಕದ. ಇನ್ನೇನು ಕಷ್ಟ ಕೊಡ್ತಿದ್ರೆ ನಿಮ್ಮನೆ ಹಿರಿಯರು ಆಗ್ತಿದ್ದಿಲ್ಲ, ರಾವಣಾಸುರ ಹಾಕಿದ್ದೀರಿ ನೀವು, ಹೌದಲ್ಲ? ಹಿರಣ್ಯಕಶ್ಯಪ ಹಾಕಿದ್ರಿ ನೀವು. ಅದಕ್ಕೆ ನಮ್ಮ ಸೊಕ್ಕು ಮುರಿಯಾಕ, ನಮ್ಮ ಕರ್ಮ ಕಳ್ಯಾಕ ಇವ್ರನ್ನೆಲ್ಲ ಹುಡ್ಸ್ಯಾರ. ಈ ಸತ್ಯ ತಿಳ್ಕೊಂಡ್ಬಿಟ್ರೆ ದುಃಖನೇ ಇಲ್ಲ. ಈ ಸತ್ಯವನ್ನು ತಿಳ್ಕೊಂಡ್ಬಿಟ್ರೆ ದುಃಖನೇ ಇಲ್ಲ. ಸ್ವೀಕಾರ ಮಾಡ್ಬೇಕು ಅದನ್ನು. ಆದ್ರೆ ನಾ ಹೇಳೋ ಮಾತು ನೀವು ಒಗ್ಗೋದಿಲ್ಲ. ಗುರುಗಳು ಮಾತಾಡ್ಬೇಕಂತ ಮಾತಾಡ್ತಾರೆ ಅಂತ ತಿಳ್ಕೊಂಡ್ರಿ, ಅವರು ನಿಮ್ಮ ಸಾಂತ್ವನಕ್ಕಾಗಿ ಮಾತಾಡ್ತಾರೆ ಅಂತ ತಿಳ್ಕೊಂಡ್ರಿ. ನೋ, ನಾ ಏನು ಹೇಳೀನಿ ಇದು ಸತ್ಯ. ನಾ ಏನು ಮಾತಾಡಕತ್ತೀನಿ ಇದು ಸತ್ಯ ಅದು. ಮತ್ತು ಹಂಗಾರ ಎದ್ದು ಹೋಗ್ಬಿಡ್ಬೇಕೇನು? ಇಲ್ಲ. ಇಷ್ಟು ಹೇಳಿ ನಿಮ್ಮನ್ನು ಕಳ್ಸಕ್ಕೆ ನಾನು ತಯಾರಿಲ್ಲ. ಯಾಕಪ್ಪ ಅಂದ್ರೆ ಈಗ ಸದ್ಯಕ್ಕೆ ದುಃಖದ, right now you are suffering from these problems, ಹೌದಾ? ಬಟ್ ದೇವ್ರ ಕರುಣಾಮಯ ಅದನ. ಒಂದು ಕಡೆ ಕಷ್ಟನೂ ಕೊಟ್ಟನ, ಒಂದು ಕಡೆ ಪರಿಹಾರನೂ ಕೊಟ್ಟಾನ.
ಪರಿಹಾರ.
ಒಂದು ಕಡೆ ಪ್ರಶ್ನೆನೂ ಕೊಟ್ಟಾನ, ಒಂದು ಕಡೆ ಉತ್ತರನೂ ಇಟ್ಟಾನ. ಉತ್ತರ ಇಲ್ಲದ ಪ್ರಶ್ನೆ ಪ್ರಶ್ನೆಯೇ ಅಲ್ಲ. ಸಮಸ್ಯೆ ಇಲ್ಲದ ಪರಿಹಾರ ಪರಿಹಾರವೇ ಅಲ್ಲ, ಸಮಸ್ಯೆಯೇ ಅಲ್ಲ ಅದು. ಅದಕ್ಕೆ ಇವತ್ತು ಯೂಟ್ಯೂಬ್ನಾಗ ನಾನು ನೋಡೇ ನೋಡ್ತೀವಿ, ನೋಡೇ ನೋಡ್ತೀವಿ ಪ್ರತಿಯೊಂದಕ್ಕೂ. ಇವತ್ತು ನನ್ನ ಮಾತು ಕೇಳಿ ನೀವೊಂದು ಯೂಟ್ಯೂಬರ್ ಆದ್ರೆ ಆಶ್ಚರ್ಯ ಇಲ್ಲ. ಸುಮ್ಮನೆ ಒಂದಿಟ್ಟು ಪುಸ್ತಕದಾಗ ಓದ್ತಾರೆ, ಅದ್ರ ಯೂಟ್ಯೂಬ್ನಾಗ ಹಾಂಗೆ ಹಿಂಗೆ ಮಾಡಿ ನಟ್ ಡನ್ ಡಿನ್ನ ಮಾಡಿ ಏನೋ ಮಿಕ್ಸ್ ಮಾಡಿ ಅದನ್ನು ನೆಟ್ ಇದನ್ನು ಮಾಡಿಕೊಂಡು ಅದಕ್ಕೆ ಇದನ್ನು ಎಡಿಟ್ ಮಾಡಿ ಕೊಟ್ರಪ್ಪ ಅಂದ್ರೆ ಸಿಕ್ಕಾಪಟ್ಟೆ ವ್ಯೂಸ್ ಬರ್ತಾವೆ. ಹೌದಾ? ಇದು ದಂಧೆ ಆಗಿಬಿಟ್ಟೈತಿ ಈಗ. ಇದೊಂದು ದಂಧೆ ಆಗೈತಿ ಈಗ. ರೊಕ್ಕ ಗಳಿಸೋದು ಸುಮ್ಮನೆ ವಾಟ್ಸಾಪ್ನಾಗ ರೊಕ್ಕ ಗಳಿಸಾಕ್ತದೆ. ಒಂದು ಅವ್ರು ಕೊಟ್ಬಿಟ್ಟು ಒಂದು ಅವಕಾಶ ಕೊಟ್ಬಿಟ್ರು ಇವತ್ತು ಎಲ್ಲರೂ ಬಟ್ಟೆ ಬಿಚ್ಚಿ ಕುಣಿತಾವು, ಲಕ್ಷಗಟ್ಟಲೆ ವ್ಯೂಸ್ ಬರ್ತಾವೆ.
ಇಲ್ಲ, ಇದನ್ನೇ ಇಲ್ಲ. ಅದು ನೀತಿ, ನಿಯತ್ತು, ಧರ್ಮ ಇವಕ್ಕೇನು ಕಿಮ್ಮತ್ತ ಇಲ್ಲ. ಅವು ಆದರ್ಶ, ಪಾಪ, ಪುಣ್ಯ ಇಲ್ವೇ ಇಲ್ಲ ರೀ. ಅದಕ್ಕೆ ಅದೇನೇ ಇರಲಿ, ನೀವು ಬಂದಿದ್ದೀರಿ. ಸುಮ್ಮನೆ ಒಂದೆರಡು ಮಾತು, ಸುಮ್ಮನೆ ಅಲ್ಲಿ ಒಳಗೆ ಬರ್ತೀರಿ, ನಾ ಇದು ಹೇಳ್ತಿದ್ದೆ ಹೊಕ್ಕಿರಿ, ಹಿಂಗೆ ಮಾಡೋಕ್ಕಿಂತ ನಿಮ್ಮೊಂದಿಗೆ ಒಂದು ಸಂವಾದ ಮಾಡಬೇಕು ಅಂತ ತಿಳ್ಕೊಂಡು ಇದು ಮಾಡಿದೆ. 10 ಗಂಟೆಗೆ ಪ್ರಾರಂಭ ಮಾಡಬೇಕಾಗಿತ್ತು. ಇವತ್ತೇ ಬೆಳಗ್ಗೆ ಬಂದೆ, ಶಿಷ್ಯರ ಬಳಿಗೆ ಹೋಗಿ ಸ್ನಾನ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ಸ್ವಲ್ಪ I am with you people, ಓಕೆನಾ? ಬರ್ರಿ, ಸಮಾಧಾನ, ಸಮಸ್ಯೆ ಇಲ್ಲದ ಹಿಂದ್ಕ ಒಂದು ಮಾತು ಗೊತ್ತಿದ್ದೇನೋ, ಬುದ್ಧ ಗೌತಮಿ ಅಂತಕ್ಕಂಥ ಹೆಣ್ಮಗಳಿಗೆ ಒಂದು ಸಮಾಧಾನ ಹೇಳಿ ಗೊತ್ತದ. ಗೌತಮಿಗೆ ಒಬ್ಬನೇ ಒಬ್ಬ ಮಗ, ಹಾವು ಕಡಿದು ಸತ್ತ. ಗೌತಮಿ ಕೇಳಿರಿ, ಗೌತಮಿ ಅಂತ ತಿಳ್ಕೊಂಡು ಶಿಷ್ಯರು. ಅವಾಗ ಯಾರೋ ಹೇಳಿದ್ರು, ಯಾಕೆ ಅಳ್ತಿ, ಬುದ್ಧ ಭಗವಾನ್, ಭಗವಾನ್ ಬುದ್ಧ ನಿಂದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನೆ, ಹೋಗು ಅಂತ. ಆವಾಗ ಆಕೆ ಗೌತಮಿ ಮಗನ ಹೆಣ ತೊಗೊಂಡು ಸಣ್ಣ 12 ವರ್ಷದ ಮಗ ತಂದು ಬುದ್ಧ ಮುಂದೆ ಹಾಕ್ತಾರೆ. ಬುದ್ಧ, ಎಲ್ಲರೂ ನಿಂಗೆ ದೇವ್ರಂತಾರೆ, ಎಲ್ಲರೂ ನಿಂಗೆ ದೇವ್ರಂತಾರೆ, ಹೌದಾ? ನನ್ನ ಮಗನ ಬದುಕಿಸ್ಕೊಡು ಅಂದ್ರೆ ನಿನ್ನ ಭಗವಾನ್ ಅಂತ ಒಪ್ಕೊಂತೀನಿ. ಬುದ್ಧನ ಹತ್ರ ಇಂಥವು ಎಷ್ಟು ಸಾವಿರ ಮಂದಿ ಬರ್ತಿದ್ದರು. ಸಮಾಧಾನ ಚಿತ್ತದಿಂದ, ಗೌತಮಿ ಏನಿದು ಅಂತ, ನನ್ನ ಮಗ ಸತ್, ಒಬ್ಬರ ಮಗ, ಗಂಡನೂ ಕಳ್ಕೊಂಡಿನಿ, ಈ ಮಗನೂ ಕಳ್ಕೊಂಡೆ ನಾನು. ನಿನಗೆ ತಾಕತ್ತಿದ್ರೆ ಅವ್ನು ಬದುಕಿಸ್ಬೇಕು, ಹೌದಾ? ಹೈ, ಭಾಳ ಸರಳ ತಗೋ, ನಿನ್ನ ಮಗನ ಬದುಕಿಸ್ತೀನಿ ಅಂತ ಖುಷಿ ಆಯ್ತು ಆಕೆಗೆ. ಫಸ್ಟ್ ಟೆನ್ಷನ್ ಹೋಯ್ತು, ಹೌದಾ? ಮತ್ತು ಹೆಂಗೆ ಮಾಡಲಿ? ಸಾಸಿವೆ ಕಾಳು ತೊಗೊಂಬರ್ಬೇಕು. ಸಾಸಿವೆ ಕಾಳು ತೊಗೊಂಬ ಅಂದ್ರೆ ನಾನು ನಿನ್ನ ಮಗನ ಬದುಕಿಸ್ತೀನಿ ಮಂತ್ರಿಷ. ಅಯ್ಯ, ಸಾಸಿವೆ ಕಾಳು ತರ ಕೊಂಟೆ ಅಂತ ಹೊಂಟ್ಲು. ಹಂಗಲ್ಲ, ಅವಾಗ ನೋಡಿ ಬುದ್ಧ ಎಷ್ಟು ಶಾಣೆ ಅದಾನ. ಹಂಗಲ್ಲ, ನೀನು ಸಾಸಿವೆ ಕಾಳು ಇಂಥ ಮನ್ಯಾಗ ತರಬೇಕಲ್ಲ, ಆ ಮನ್ಯಾಗ ಯಾರು ಸತ್ತಿರಬಾರ್ದು, ಯಾರು ಸತ್ತಿರಬಾರ್ದು, ಹೌದಾ? ಗೌತಮಿ ಹೋಗ್ಕಲ್ಲ, ಎಲ್ಲರೂ ಪರಿಚಯ ಇದ್ಲು ಊರಾಗ. ಅಕ್ಕ, ನನ್ನ ಮಗ ಸತ್ತಾನ, ಬುದ್ಧನ ಹತ್ರ ಹೋಗಿದ್ದೆ, ಸಾಸಿವೆ ಕಾಳು ತೊಗೊಂಬಂತ. ಸಾಸಿವೆ ಕಾಳು ಐತೆ ಹಂಗೆ ತೋಡ, ಸಾಸಿವೆ ಕಾಳು ತರಬಾರ್ದು. ಹಂಗಲ್ಲ, ನಿಮ್ಮ ಮನೆಗೆ ಯಾರು ಸತ್ತಿರಬಾರ್ದು. ಅಯ್ಯ ಬಂಡಾರ ನಮ್ಮ ಮಾವು ತೀರ್ಕೊಳ, ಮುಂದೆ ಮತ್ತೊಂದು ಮಾಡಿದ್ರು ಬಂದು ಸಾಸಿವೆ ಕಾಳು ಕೊಡ ತೋರ ತಂಗಿ ಅಂತ. ಹಂಗಲ್ಲ, ನಿಮ್ಮ ಮನೆಗೆ ಯಾರು ಸತ್ತಿರ್ಬಾರ್ದು. ಅಯ್ಯೋ, ನಮ್ಮ ಅಜ್ಜ 3 ದಿವಸ 3 ತಿಂಗಳು ತೀರ್ಕೊಂಡ. ಪ್ರತಿಯೊಂದು ಮನೆಯಾಗ ನಮ್ಮ ಅವ್ರು ತೀರ್ಕೊಂಡಾರ, ಇವ್ರು ತೀರ್ಕೊಂಡಾರ, ಇವ್ರು ತೀರ್ಕೊಂಡಾರ. ದನದ್ದು ದನದ್ದು ಅಡ್ಡಾಡಿ ಅಡ್ಡಾಡಿ ದನದ ಬಿಟ್ಲು. ಒಂದು ಸತ್ಯ ಗೊತ್ತಾತಕಿಗೆ. ಬಂದ್ಲು, ನೀರಸವಾಗಿ ಬಂದ್ಲು. ಬುದ್ಧ ಉದ್ದಕ್ಕೆ ನಮಸ್ಕಾರ ಮಾಡಿದ್ಲು. ಬುದ್ಧ, ಎಷ್ಟು ಶಾಣೆ ಇದೆ ನೀನು, ಎಷ್ಟು ಶಾಣೆ ಇದೆ.
ನನ್ನ ಮಗ ಸತ್ಯದಕ್ಕೆ ನಿನ್ನ ಕಡೆ ಬಂದ್ರೆ ಸಾವು ಕಟ್ಟಿಟ್ಟ ಬುತ್ತಿ ಮನುಷ್ಯನಿಗೆ ಅನ್ನೋ ಸತ್ಯವನ್ನು ಎಷ್ಟು ಚಂದ ತಿಳಿಸಿಕೊಟ್ಟೆ ನನಗೆ, ಎಷ್ಟು ಚಂದ ತಿಳಿಸಿಕೊಟ್ಟೆಲ್ಲ ಅಂತ ಹೇಳ್ತಾಳ ಬುದ್ಧಗ ಶಿಷ್ಯಳಾಕಿ. ನಾನಿವತ್ತು ನನ್ನ ಮಗನೂ ಕಳ್ಕೊಂಡ ಸತ್ ನಾ ಒಪ್ಕೊತೀನಿ. ಈಗ ಅವ ಯಾಕೋ ಎಲ್ಲರೂ ಲೇಟಾಗಿ ಸಾಯ್ತಿದ್ರು, ಮುದುಕರಾಗಿ ಸಾಯ್ತಿದ್ರು, ನನ್ನ ಮಗ ಸತ್ತ ಒಪ್ಕೊತೀನಿ, ಶರಣಾಕಳ. ನಾ ಇದನ್ನ ಯಾಕೆ ಹೇಳಿದ್ನಪ್ಪ ಅಂದ್ರೆ ನಿಮಗೆ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತೇನೆ. ಸಾಸಿವೆ ಕಾಳು ತೊಗೊಂಬರ್ರಿ. ಎಂಥ ಸಾಸಿವೆ ಕಾಳು? ಯಾರ ಮನೆಗೂ ಸಮಸ್ಯೆ ಇರಬಾರ್ದು. ಯಾರ ಮನೆಯಲ್ಲಿ ಒಂದೇ ಒಂದು ಸಮಸ್ಯೆ ಇಲ್ಲವೋ ಅಂಥ ಮನೆಯಿಂದ ಸಾಸಿವೆ ಕಾಳು ತೊಗೊಂಬರ್ರಿ, ಸಾಲ್ವ್ ಮಾಡ್ತೇನೆ ಅಂತ ಹೇಳಿದ್ರೆ ನಿಮ್ಮ ಗತಿ ಏನಾಗುತ್ತೆ ಹೇಳ್ರಿ ಬೇಕಾದ್ರೆ? ಏನಾಗ್ಬೋದು? ಯಾರ ಮನೆಯಲ್ಲಿಯೂ ಯಾರಿಗೂ ಒಂದೇ ಒಂದು ಸಮಸ್ಯೆ ಇಲ್ಲ ಅಂದಾಗ ಅಂಥ ಮನೆ ಸಾಸಿವೆ ಕಾಳು ತೊಗೊಂಬರ್ರಿ ಅಂದ್ರೆ ಸಿಗ್ತಾವ? ಒದ್ದಾಡಕತ್ತೀರಿ ನೀವು, ಎಲ್ಲರೂ ಒದ್ದಾಡಕತ್ತೀರಿ ಸಾಸಿವೆ. ಇರಲಿ, ದೇವ್ರು ನನಗೊಂದು ಕೆಲಸ ಹಚ್ಚ ನಾನು, ಹೌದಾ? ಎಷ್ಟು ಸಾಧ್ಯದ ಅಷ್ಟು ಒಂದು ಪ್ರಯತ್ನ ಮಾಡೋಣ. ಖಂಡಿತವಾಗಿ ಇದುವರೆಗೆ ನನಗೆ ಅನಿಸಿದ ಮಟ್ಟಿಗೆ ಯಾವ ಜನ್ಮದ ಪುಣ್ಯನೋ ಏನೋ, ದೇವ್ರದ ಅನುಗ್ರಹ ನನ್ನ ಮೇಲೆ ಅದ ಅನಿಸುತ್ತೆ, ಆಶೀರ್ವಾದ ಅದ ಅನಿಸುತ್ತೆ. ಇವತ್ತಿನವರೆಗೂ ನನ್ನ ಸಮಸ್ಯೆ ಪರಿಹಾರ ಆಗೇ ಇಲ್ಲ ಅಂತಕೊಂಡು ಒಬ್ಬರು ಬಂದಿಲ್ಲ. ಎಲ್ಲರಿಗೂ ಸಮಸ್ಯೆಗೆ ಪರಿಹಾರ ಸಿಕ್ಕದ. ಬಟ್ ನಾ ಹೇಳಿದ ನೀವು ಮಾಡಬೇಕು. ನಾ ಹೇಳಿದ ಸಮಸ್ಯೆ ವೃತಾಪೂರ್ಣ ಇರ್ತದೆ, ವೃತ ರೂಪದೊಳಗಿರ್ತದೆ. ಮಂತ್ರ ಕೊಡ್ತೀನಿ, ತಪ್ಪದೇ ಮಾಡಬೇಕು. 111 ದಿವಸ ಮಾಡಬೇಕು. ಅವಾಗ 111 ದಿವಸ ಮಾಡ್ಬೇಕಂದ್ರೆ ಕಷ್ಟದಿಂದ ನರಳಾಡಿ ಹೋಗ್ತಾರೆ. ಆದ್ರೆ 111 ದಿವಸ ಮಾಡಬೇಕಲ್ರಿ ಅಂತ. ಕಷ್ಟ ಕಳಿಬೇಕು, ಮಾಡಬೇಕಾ? ಕಷ್ಟ ಕಳಿಬೇಕು, ಮಾಡಬೇಕಾ? ವೃತ ಪೂಜಾ ನಿಯಮನೂ ಇದಕ್ಕೆ. ಬರೇ ಒಂದು ಸಿಂಪ್ಲಿ ನಿಮ್ಗೆ ತಾಕತ್ ಬೇಕಪ್ಪ ಅಂದ್ರೆ ಬಾಳೆಹಣ್ಣು ತಿನ್ನೋದು ಬಿಡೋದಂತೆ ನಾನು. ಒಂದು ಬಾಳೆಹಣ್ಣು ತಿನ್ನೋದು ಬಿಡೋದು ಸಹಿತ ಒಂದು ಹಠ, ಒಂದು ನಿಯಮಪ್ಪ. ಅದು ಎಷ್ಟು ಕಠಿಣ ಆಗುತ್ತೆ ಗೊತ್ತಿಲ್ಲ. ಚಹಾ ಕುಡಿದು ಬಿಡಬೇಕು, ಚಹಾ ಕುಡಿಲೇಬಾರ್ದು ಅಂತ ನಾ ಹೇಳ್ತೇನೆ. ಎಷ್ಟು ಕಠಿಣ ಅಂತ ಗೊತ್ತದ? ಮಧ್ಯಾಹ್ನ 9 ನಂತರ ಊಟ ಮಾಡಬಾರ್ದು, ಒಂದು ಕಠಿಣ, ಸರಳ ಅನ್ಸುತ್ತೆ ನಿಮಗೆ, ಎಷ್ಟು ಕಠಿಣ ಅಂತ ಗೊತ್ತದ? ಮನಸ್ಸಿಗೆ ತಾಕತ್ತು ಕೊಡ್ತದ, ಮನಸ್ಸಿಗೆ ಒಂದು ಶಕ್ತಿಯನ್ನು ಕೊಡ್ತದ. ಇದಕ್ಕೆ ಏನದ? ಖಾನಾ ಪೀನಾ ಮೌಜ್ ಉಡಾನ, ಚೈನ್ ಹೊಡ್ಕೊಂಡು ಹೊಂಟಿರಾಗ ನೀವು. ಏನದ? ಯಾವ ಬೇಕಾವಾಗ ಎದ್ರಿ, ಯಾವಾಗ ಬೇಕಾಗ ಮಕ್ಕೊಂಡ್ರಿ, ಯಾವಾಗ ಬೇಕಾಗ ಕೆಲಸಕ್ಕೆ ಹೋದ್ರಿ, ಯಾವಾಗ ಬೇಕಾಗ ಹಿಂಗೆ ಮಾಡಿದ್ರೆ ಎದಕ್ಕೆ ಬಂತದು? ನಿಮಗೆ ಆಧ್ಯಾತ್ಮಿಕ ತಾಕತ್ತ ಇಲ್ಲ, ಸ್ಪಿರಿಚುವಲ್ ಎನರ್ಜಿನೇ ಇಲ್ಲ ನಿಮಗೆ. ಅದಕ್ಕೆ ದುಃಖದಿಂದ ಒಳ್ಳಾಡಕತ್ತೀರಿ ನೀವು. ನಾ ಕೊಡೋದು ಇಷ್ಟೇ, ಇದನ್ನು ಮಾಡು. ಸಿಂಪಲ್ ಮಂತ್ರ ಕೊಡ್ತೀನಿ, ಅದು ಮಾಡಬೇಕು, ಮಾಡಬೇಕು. ಆಗಲಿಲ್ಲ ಬಿಡು, ನನಗೆ ದೂರ ಬೇಡ ನಿಮಗೆ. ನಾ ಹೇಳಿದ್ದನ್ನು ಮಾಡಿದ್ರೆ 100ಕ್ಕೆ 100 ಗ್ಯಾರಂಟಿ. ಮಾಡಲಿಲ್ಲ ನನ್ನ ಕಡೆ ದೂರ ಬೇಡ. ಗುರು ಕಡೆ ಕೂಡ ಹೋಗಿದ್ದೀವಿ, ಕಮ್ಮಿ ಆಗಲಿಲ್ಲ. ನಾವು ಪ್ರಾಂಜಲ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ ನಾನು ನಿಮಗೆ ಆಶೀರ್ವಾದ ಮಾಡ್ತೇನೆ, ಖಂಡಿತ ಒಳ್ಳೆಯದಾಗ್ತದೆ.
ಒಂದು ಸಲಕ್ಕೆ ಒಂದೇ ಸಮಸ್ಯೆ. ನಿಮಗೆ 108 ಸಮಸ್ಯೆ ಅದಾವೆ, 108 ಸಮಸ್ಯೆ ಅದಾವ ನಿಮ್ಗೆ ಗೊತ್ತದ. ಗಂಡ ಮಾತು ಕೇಳಬಲ್ಲನ್ರಿ, ಗಂಡಗೆ ಇದಾಗೈತ್ರಿ, ಅದಾಗೈತ್ರಿ, ಹೀಗೆಲ್ಲ 108 ಸಮಸ್ಯೆ ಹೇಳ್ತಾರೆ. ಒಂದು ಸಮಸ್ಯೆ ಪರಿಹಾರ ಮಾಡೋಕೆ ನನಗೆ ಅನೇಕ ಟೈಮ್ ಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಬಂದು ಕುಂತು ಒಂದೇ ಸಮಸ್ಯೆ ಹೇಳ್ರಿ. ಅದಕ್ಕೆ ನನಗೆ ದೇವರು ಹೆಂಗೆ ಆಶೀರ್ವಾದ ಮಾಡ್ತಾನೆ ಆ ಥರ ಪರಿಹಾರ ಕೊಡ್ತೀನಂತ. ಒಬ್ಬೊಬ್ಬರಾಗಿ ಬನ್ನಿರಿ, ಅವಸರ ಮಾಡ್ಕೋಬೇಡ್ರಿ, ಶಾಂತ ಕೂಡ್ರಿ. ಒಮ್ಮೊಮ್ಮೆ ಒಬ್ಬೊಬ್ಬರಿಗೆ ಸಮಸ್ಯೆ ಜಾಸ್ತಿ ಇದ್ದಾಗ 10 ನಿಮಿಷ ತೊಗೋಬೋದು, ಶಾಂತ ಕೂಡ್ರಿ. ಒಬ್ಬೊಬ್ಬರಿಗೆ 2 ನಿಮಿಷ ಆಗ್ಬೋದು, ಶಾಂತ ಕೂಡ್ರಿ, ಆರಾಮ್ ಬಂದಿರಿ. ಒಬ್ಬ ಗುರು ಇಂಥ ಗುರುವಿನ ಕೂಡ ಕುಂತಿರಲ್ಲ, ನಿಮ್ಗೆ ಗೊತ್ತಿಲ್ಲ. 64 ವರ್ಷದಿಂದ ಯೋಗದ ಕ್ಷೇತ್ರದೊಳಗೆ BKR ಗುರುಗಳು ಸಾವಿರಾರು ಡಿಗ್ರಿಗಳನ್ನು ಮಾಡ್ಯಾರ, ಹಿಮಾಲಯದಾಗ ಅದಾರ, ಹೌದಾ? ಓಶೋರು ಕೂಡ ಇದ್ದಾರೆ. ಎಂಥ ಒಂದು ಬಹುಶಃ ಇಷ್ಟು ನನ್ನ ಬಗ್ಗೆ ನಾ ಹೇಳ್ಕೊಬಾರ್ದು, ನಿಜವಾಗ್ಲೂ ಹೇಳಬೇಕಂದ್ರೆ ಹೇಳ್ಕೊಬಾರ್ದು. ಆದ್ರೆ ನಾ ಹೇಳ್ಕೊಳ್ಳಾರ್ದೆ ಮತ್ತೆ ಯಾರು ಹೇಳಲಿಕ್ಕೆ ಶಕ್ಯದ? ಮತ್ತು ನನ್ನ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ? ಉಳ್ಕಿದವ್ರು ಹೇಳಂತಂದ್ರೆ ಅಪೂರ್ಣ ಹೇಳ್ತಾರೆ. ಯಾಕಂದ್ರೆ 64 ವರ್ಷ ನಾ ಏನು ಮಾಡಿದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೂ. 100 ಪೇಜ್ ಹಾಕೋವು ಹೇಳಲಿಕ್ಕಾಗತ್ತೆ? ಅಂಥ ಗುರುಗಳ ಮುಂದೆ ಕುಂತೀರಿ ನೀವು. ನೀವು ಪುಣ್ಯವಂತರು. ನಾನು ನೂರಾರು ಗುರುಗಳೇ ಕಲಿತದ್ದನ್ನು ಒಂದೇ ಗುರುವಿನ ಕಡೆ ನೀವು ಕಲಿಬೋದು. ಅಷ್ಟು ಶಕ್ತಿ ಜ್ಞಾನ ಗುರುಗಳೆಲ್ಲ ಅದ ಖಂಡಿತವಾಗಿಯೂ. ನೆನಪಿಟ್ಟಿರ್ರಿ. ಒಬ್ಬೊಬ್ಬರಾಗಿ ಬರ್ರಿ, ಒಂದೇ ಒಂದು ಸಮಸ್ಯೆ ಹೇಳ್ಕೊರಿ. ಯಾವುದು ಕಾಡ್ತದ ಹೆಚ್ಚು, ಯಾವುದು ಕಾಡ್ತದ, ಆ ಕಾಡೋತಕ್ಕಂಥ ಸಮಸ್ಯೆಯನ್ನು ಯಾವುದು ಪರಿಹಾರ ಆದ್ರೆ ನಿಮ್ಗೆ ಸುಖ ಸಿಗ್ತದೆ ಅಂಥದ್ದು ಒಂದೇ ಒಂದು ಸಮಸ್ಯೆನ ಹೇಳ್ರಿ, ನಾ ಪರಿಹಾರ ಹೇಳ್ತೇನೆ ಅಂತ. ಅಥವಾ ಒಮ್ಮೊಮ್ಮೆ ನನಗೆ ಒಂದು ನನ್ನೊಂದು ಮೆಥಡ್ ಅದ, ಏನು ನಿಮಗೆ ಹೇಳ್ಬಿಡ್ತೀನಿ, ಈಗ ಬರ್ಕೊತೀನಿ. ಒಮ್ಮೆ ಒಂದು ಸಾಮಾನ್ಯ ಸಮಸ್ಯೆ ಇದ್ದಪ್ಪ ಅಂದ್ರೆ ಈಗಲೇ ಹೇಳ್ತೀನಿ. ಸ್ವಲ್ಪ ನನ್ನ ಮಗಳು ಮದುವೆ ಆಗ್ತಾ ಇಲ್ಲ, 18 ವರ್ಷ ಆಯಿತು, 38 ವರ್ಷ ಆಗೈತಿ, 42 ವರ್ಷ ಆಗೈತಿ, ಇನ್ನೂ ಮದುವೆ ಆಗಿಲ್ಲ, ಏನೋ ದೋಷ ಅದ. ನಾನು ನಮ್ಮಲ್ಲೇ ಆಶ್ರಮದೊಳಗೆ ಒಂದು ಪೀಠ ಅದ, ಆ ಪೀಠದ ಮೇಲೆ ಕುಂತ್ಕೊಂಡು ಅವಾಗ ನಾನು ಇಂಟ್ಯೂಷನ್ ತೊಗೊತೀನಿ. ಅವಾಗ ಅಲ್ಲಿ ಕುತ್ಕೊಂಡು ಹೇಳಬೇಕಾಗತ್ತೆ 3 ಸಲ. ಸೊ ಅದಕ್ಕೆ ಬರ್ಕೊಂಡು ಹೋಗಿ ಹೇಳ್ತೀನಿ, ನಿಮಗೆ ಒಂದು ಡೇಟ್ ಕೊಡ್ತೀನಿ, ಆ ಡೇಟಿಗೆ ಫೋನ್ ಮಾಡಿರಿ, ನಾ ಪರಿಹಾರ ಹೇಳ್ತೀನಿ ಅಂತ. ಫೋನ್ನಾಗ ಇಲ್ಲೇ ಆಗ್ತಿದ್ದಪ್ಪ ಇಲ್ಲೇ ಹೇಳ್ಬಿಡ್ತೀನಿ ಅಂತ ಅಷ್ಟೇ. ಇದು ನಿಮ್ಮ ಅವಗಾಹನೆಗಾಗಿ, ನಿಮಗೆ ಸ್ವಲ್ಪ ಮಾಹಿತಿ ಕೊಡಲಿಕ್ಕಾಗಿ. ಸೊ ದೇವರು ಒಳ್ಳೇದು ಮಾಡಲಿ. ಆಮೇಲೆ ನಿಮಗೂ ಹೀಗೆಲ್ಲ ಮಾತಾಡೋಕ್ಕಾಗೋದಿಲ್ಲ, ಒಬ್ಬೊಬ್ಬರು ಬರ್ತೀರಿ ಹೋಗ್ತಾರೆ ಅಷ್ಟೇ. ಅದಕ್ಕೆ ಏನೋ ಸ್ವಲ್ಪ ನಿಮ್ಮೊಂದಿಗೆ ಮಾತಾಡಬೇಕಂತ ಬಂದಿದ್ದೀನಿ.
ಸಂತೋಷ.
ಶ್ರೀ ಗುರುದೇವ್ ಸುಖಿ ಭವ. ಹೇ ಪ್ರಭು, ಹೇ ಪ್ರಭು, ಸುಖಿ ಭವ.
ನಮಸ್ಕಾರ.
ಹೇ ಪ್ರಭು, ಶಿವಲಿಂಗ ತಂದೆ, ಶಿವಲಿಂಗ. ಆ ಪುಸ್ತಕದೊಳಗೆ ಎಲ್ಲ ನಿಮಗೆ.